ಈ ಹಿಂದೂ ಧರ್ಮದಲ್ಲಿರತಕ್ಕಂತಹ ವಿಚಾರಗಳನ್ನು ಮಾತ್ರ ಆಕ್ಷೇಪ ಮಾಡ್ತಾ ಇರ್ತಾರೆ. ನಮ್ಮ ಧರ್ಮದಲ್ಲಿ ಎಲ್ಲರಿಗೂ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡುವುದೇ ಇಲ್ಲ ಅಂತಂದ ಮೇಲೆ ಅಂತ ಆದ್ರೆ ಇಷ್ಟೆಲ್ಲ ಗ್ರಂಥಗಳನ್ನೆಲ್ಲ ಬರೆಯುವುದು ಯಾಕೆ? ಈ ಒಂದು ಧರ್ಮದ ಬಗ್ಗೆ, ಈ ಒಂದು ಪರಂಪರೆ ಬಗ್ಗೆ ವಿಶೇಷವಾದಂತಹ ತಿಳುವಳಿಕೆಯನ್ನ ಪ್ರತಿಯೊಬ್ಬರು ಸಹ ಬೆಳೆಸ್ಕೊಳ್ಳಬೇಕು. ಈ ಹಿಂದೂ ಧರ್ಮದಲ್ಲಿರತಕ್ಕಂತಹ ವಿಚಾರಗಳನ್ನು ಮಾತ್ರ ಆಕ್ಷೇಪ ಮಾಡ್ತಾ ಇರ್ತಾರೆ. ಬೇರೆ ಕಡೆ ವಿಚಾರ ವಿಚಾರ ಆಕ್ಷೇಪಾರ್ಹವಾದಂತಹ ವಿಚಾರಗಳು ಬೇಕಾದಷ್ಟು ಪ್ರತ್ಯಕ್ಷವಾಗಿ ಕಣ್ಣು ಮುಂದೆ ನಡೀತಾ ಇದ್ರೂ ಸಹ ಅದರ ಬಗ್ಗೆ ಒಂದೇ ಒಂದು ಮಾತಾಡುವುದಿಲ್ಲ. ಆ ತರ ಒಂದು ಪ್ರಸಂಗ ಕಣ್ಣು ಮುಂದೆ ಇದ್ದಾಗ ಇವರೆಲ್ಲಿರ್ತಾರೋ ಗೊತ್ತಿಲ್ಲ, ಕಾಣೆ ಆಗ್ಬಿಡ್ತಾರೆ. ಏನಾದ್ರೂ ಒಂದು ಆಚರಣೆ, ಹಿಂದೂಗಳದ್ದೊಂದು ಆಚರಣೆ ಬಂತು, ಏನಾದ್ರೂ ಒಂದು ಹಬ್ಬ ಬಂತು, ಏನೋ ಒಂದು ವಿಚಾರ ಬಂತು ಅಂದ ತಕ್ಷಣ ಎಲ್ಲ ಪ್ರತ್ಯಕ್ಷರಾಗ್ಬಿಡ್ತಾರೆ. ಅವ್ರ ಆಹ್ವಾನ ಕೊಡುವುದೇ ಬೇಡ, ಅವರಾಗೆ ಬಂದ್ಬಿಡ್ತಾರೆ, ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾಗಿ ಇದು ಸರಿ ಇಲ್ಲ, ಇದು ಹಾಗೆ ಹೀಗೆ ಅಂತ ಅದರ ಬಗ್ಗೆ ಮಾತಾಡ್ತಿರ್ತಾರೆ. ಮತ್ತೆ ನಮ್ಮವ್ರು ಏನಾದ್ರೂ ಅದಕ್ಕೆ ಉತ್ತರ ಕೊಟ್ರೆ ಅದನ್ನು ತಗೊಳ್ಳುವುದು ಇಲ್ಲ. ಯಾಕಂದ್ರೆ ಅವ್ರ ಆಕ್ಷೇಪ ಮಾಡ್ಲಿಕ್ಕೆ ಇರುವುದು, ಅವ್ರಿಗೆ ಅಷ್ಟೇ ಹೇಳಿರ್ತಾರೆ. ಏನಂತಂದ್ರೆ ನೀವು ಹೋಗಿ ಆಕ್ಷೇಪ ಮಾಡಿ ಬನ್ನಿ ಅಷ್ಟೇ, ಅವ್ರೇನು ಉತ್ತರ ಕೊಟ್ರೆ ತಗೊಳ್ಬೇಡಿ ಅಂತ ಮೊದಲೇ ಹೇಳಿರ್ತಾರೆ ಅಂತ ಕಾಣುತ್ತೆ. ಆಕ್ಷೇಪ ಮಾಡೋದು, ಅದಕ್ಕೆ ಮತ್ತೆ ಅದಕ್ಕೆ ಉತ್ತರ ಕೊಟ್ರೆ ತಗೊಳ್ಳೋದಿಲ್ಲ. ಈ ವರ್ಷ ಮುಗಿದೋಯ್ತು, ಹಬ್ಬ ಮುಗಿದೋಯ್ತು, ಏನೋ ಆಗೋ ಹಬ್ಬನೋ ಏನೋ ಒಂದು ಅದು ಮುಗಿದೋಯ್ತು, ಅಲ್ಲಿಗೆ ಆಯ್ತು. ಮತ್ತೆ ಪುನಃ ಅವ್ರು ಎಲ್ಲಿರ್ತಾರೋ ಗೊತ್ತಿಲ್ಲ. ಪುನಃ ಅದು ಬರೋ ಹೊತ್ತಿಗೆ ಮತ್ತೆ ಪ್ರತ್ಯಕ್ಷ ಆಗ್ತಾರೆ. ಇನ್ನೊಂದ್ಸಲಿ ಮುಂದಿನ ವರ್ಷ ಬಂದಾಗ ಅದೇ ಜನ, ಅದೇ ಆಕ್ಷೇಪ, ಅದೇ ವಿಚಾರ, ಅದೇ ಪ್ರಶ್ನೆಗಳು, ನಾವು ಕೊಟ್ಟುವುದು ಅದೇ ಉತ್ತರಗಳು, ಎಲ್ಲ ಆಯ್ತು. ಇದು ಅವ ಪ್ರತಿ ವರ್ಷ ನಡೀತಾನೇ ಇರುತ್ತೆ. ಆವಾಗ ಅವಾಗ ಆ ಸಂದರ್ಭಗಳಲ್ಲಿ ಇದು ನಡೀತಾನೆ ಇರುತ್ತೆ. ಎಷ್ಟೋ ಕಡೆ ಅದು ಎಷ್ಟೋ ಜನರಿಗೆ ನಿಮ್ಗೆ ಇನ್ನು ಚೆನ್ನಾಗಿ ಗೊತ್ತಿದೆ, ನನಗಿಂತ ಇನ್ನು ಚೆನ್ನಾಗಿ ಗೊತ್ತಿದೆ, ನೀವೆಲ್ಲ ಕಡೆ ನೋಡ್ತಾನೆ ಇರ್ತೀರಿ. ಇವರೆಲ್ಲ ಯಾರು ಅಂತಂದ್ರೆ ನಾಸ್ತಿಕರು ಅಂತ ಹೆಸರು ಇಟ್ಕೊಂಡಿರುವವರು. ನಿಜವಾಗ್ಲೂ ನಾಸ್ತಿಕರು ಅಂತಂದ್ರೆ ಎಲ್ಲಿ ಈಗ ನಾನು ಹೇಳಿದ ಹಾಗೆ ಎಲ್ಲಿ ಆಕ್ಷೇಪಾರ್ಹವಾದ ವಿಚಾರ ಇದ್ರೂ ಅದ್ರ ಬಗ್ಗೆ ಪ್ರಶ್ನೆ ಮಾಡಿ, ಆಗ ಖಂಡಿತ ನಿಮ್ ಬಗ್ಗೆ ನಮಗೂ ಗೌರವ ಬರುತ್ತೆ, ಅಂಥವ್ರ ಬಗ್ಗೆ ನಮಗೂ ಒಂದು ಗೌರವ ಬರುತ್ತೆ. ಅವರು ಮಾಡು ಅವ್ರು ಹೇಳುವ ವಿಚಾರ ಪ್ರಾಮಾಣಿಕವ ಅಲ್ವಾ ಅನ್ನೋದು ಆಮೇಲೆ, ಅದು ಆಮೇಲೆ ನೋಡ್ತೀವಿ. ಆ ನಾಸ್ತಿಕ್ಯ ಮಾರ್ಗ ಅನ್ನೋದು ಸಂಪೂರ್ಣವಾಗಿ ಪ್ರಾಮಾಣಿಕವ ಹೌದಾ, ಪ್ರಾಮಾಣಿಕ ಹೌದಾ ಅಲ್ವಾ ಅನ್ನೋದು ಆಮೇಲೇನು ವಿಚಾರ, ಅದು ಬೇರೆ ವಿಚಾರ. ಅಂತೂ ನೀವು ಇಟ್ಕೊಂಡಿರುವಂತಹ ಹೆಸರಿಗೆ, ನಂಬಿರುವಂತಹ ಒಂದು ಸಿದ್ಧಾಂತಕ್ಕೆ ತಕ್ಕಂತೆ ಎಲ್ಲ ಕಡೆನೂ ನಡ್ಕೊಳ್ಬೇಕು. ಅದನ್ನು ಮಾಡ್ಲಿಲ್ಲ ಅಂತಂದ್ರೆ ಅಂಥವರಿಗೆ ಕಿಂಚಿತ್ತೂ ಸಹ ನಾವು ಬೆಲೆ ಕೊಡುವಂತಹ ಅವಶ್ಯಕತೆ ಇಲ್ಲ, ಅವರನ್ನು ನಾವು ಕಿಂಚಿತ್ತೂ ಸಹ ಗೌರವಿಸಬಾರದು. ಇದನ್ನು ಪ್ರತಿಯೊಬ್ಬರು ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ನಮ್ಮ ಆ ಆಕ್ಷೇಪಾರ್ಹವಾದ ವಿಚಾರಗಳಿಗೆ ಗಳನ್ನು ಆಕ್ಷೇಪ ಮಾಡುವುದಕ್ಕೆ ಒಂದು ಪರಿಮಿತಿ ಹಾಕೊಳ್ತೀವಿ ಅಂತಂದ್ರೆ ಆಗ ಅದಕ್ಕಿಂತ ಸುಮ್ಮನೆ ಇರುವುದು ಒಳ್ಳೆಯದು, ಅದು ಮಾಡುವುದಿಲ್ಲ. ಅದರಿಂದ ಈ ಆಸ್ತಿಕರು ಅಂತ ಹೆಸರಿಟ್ಕೊಂಡವರು ಜನಗಳನ್ನು ದಾರಿ ತಪ್ಪಿಸೋರಿದ್ದಾರೆ, ನಾಸ್ತಿಕರು ಅಂತ ಹೆಸರಿಟ್ಕೊಂಡಿರ್ತಕ್ಕಂಥವ್ರು ಜನರನ್ನು ದಾರಿ ತಪ್ಪಿಸೋರಿದ್ದಾರೆ. ಆದ್ರೆ ನಿಜವಾದಂತಹ ಆಸ್ತಿಕರೋ ಅಥವಾ ನಿಜವಾದಂತಹ ನಾಸ್ತಿಕರೋ ಆಗಿದ್ರು ಅವರ ಗೌರವ ಇದ್ದೇ ಇದೆ. ಮತ್ತೆ ನಾನು ಹೇಳಿದಾಗ ಶಾಸ್ತ್ರದಲ್ಲಿ ಅವ್ರಿಗೂ ಒಂದು ಸ್ಥಾನ ಇದ್ದೇ ಇದೆ. ಒಬ್ಬ ನಾಸ್ತಿಕರಾಗಿದ್ರು ನಿನ್ನ ನಿನ್ನ ವಿಷಯ ಏನು, ನಿನ್ನ ಅಭಿಪ್ರಾಯ ಏನು, ನಿನ್ನ ಆಕ್ಷೇಪ ಏನು, ಎಲ್ಲವುದನ್ನು ನೀನು ಹೇಳಪ್ಪ ಅಂತಲೇ ಅವ್ರಿಗೊಂದು ಅವಕಾಶ ಕೊಡ್ತೀವಿ. ಇಲ್ಲದೆ ಹೋದ್ರೆ ಇಷ್ಟೆಲ್ಲ ಗ್ರಂಥಗಳು ಯಾಕೆ?
ನಮ್ಮ ಧರ್ಮದಲ್ಲಿ ಎಲ್ಲರಿಗೂ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡುವುದೇ ಇಲ್ಲ ಅಂತಂದ ಮೇಲೆ ಅಂತ ಆದ್ರೆ ಇಷ್ಟೆಲ್ಲ ಗ್ರಂಥಗಳನ್ನೆಲ್ಲ ಬರೆಯುವುದು ಯಾಕೆ? ಯಾವುದೋ ಒಂದು ಗ್ರಂಥ ಬರೆದ್ಬಿಟ್ಟು ನೋಡ್ರಿ ಇಷ್ಟೇ ನಮ್ಮ ವಿಷಯ, ಇನ್ನಿದ್ರ ಮೇಲೆ ಯಾರು ಪ್ರಶ್ನೆ ಕೇಳುವ ಹಾಗಿಲ್ಲ, ಇದ್ರೊಳಗೆ ಏನಿದೆಯೋ ಅದನ್ನ ನೀವೆಲ್ಲ ಆಚರಣೆ ಬಾಯಿ ಮುಚ್ಕೊಂಡು ಎಲ್ಲರೂ ಆಚರಣೆ ಮಾಡ್ಬೇಕಷ್ಟೇ ಅಂತ ಹೇಳ್ಬಿಟ್ರೆ ಆಗೋಗ್ತಿತ್ತು. ಇಷ್ಟೆಲ್ಲ ವಿಚಾರ ಗ್ರಂಥಗಳನ್ನು, ಇಷ್ಟೆಲ್ಲ ವಿಸ್ತಾರವಾದ ಗ್ರಂಥಗಳನ್ನು ಬರೆದಿರುವುದೇ ಯಾಕೆ ಅಂತಂದ್ರೆ, ನಾವು ಹೇಳುವಂತಹ ವಿಚಾರ ಏನಿದೆಯೋ, ನಮ್ಮ ಧರ್ಮವು ನಮಗೆ ಹೇಳುವಂತಹ ಆ ಆತ್ಮೋದ್ಧಾರಕ್ಕೆ ಬೇಕಾಗಿರತಕ್ಕಂತಹ ವಿಚಾರ, ನಮ್ಮ ಆತ್ಮೋದ್ಧಾರ, ಈ ಜಗತ್ತಿನ ಉದ್ಧಾರ, ಇದೆಲ್ಲವುದಕ್ಕಾಗಿ ನಮ್ಮ ಗ್ರಂಥಗಳು ಹೇಳುವಂತಹ ವಿಚಾರಗಳ ಮೇಲೆ ಜನರ ಮನಸ್ಸಿನಲ್ಲಿ ಬರಬಹುದಾದಂತಹ ಅನೇಕ ವಿಧವಾದಂತಹ ಎಲ್ಲ ಆಕ್ಷೇಪಗಳಿಗೂ ಸರಿಯಾದಂತಹ ತರ್ಕಬದ್ಧವಾಗಿ, ಅದು ತರ್ಕಬದ್ಧವಾಗಿ ಉತ್ತರವನ್ನು ಕೊಡಬೇಕು, ಅದರ ಬಗ್ಗೆ ಚರ್ಚೆಗಳನ್ನು ಮಾಡಿ ಸರಿಯಾಗಿ ಅವರಿಗೆ ಸಮಾಧಾನಕರವಾಗಿ ಉತ್ತರವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ಇಷ್ಟೆಲ್ಲ ಗ್ರಂಥಗಳು ಬಂದಿರುವುದು. ಆ ಎಲ್ಲ ಗ್ರಂಥಗಳನ್ನು ತೆಗೆದು ನೋಡಿದ್ರೆ ಅಲ್ಲೆಲ್ಲ ಕಡೆ ಇದರ ಬಗ್ಗೆ ವಿಸ್ತಾರವಾದಂತಹ ಚರ್ಚೆಗಳಿವೆ. ಅತ್ಯಂತ ತರ್ಕಬದ್ಧವಾಗಿ ಎಲ್ಲ ವಿಚಾರಗಳನ್ನು ಸಹ ಅಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾಗಿಯೇ ಶಂಕರ ಭಗವತ್ಪಾದಾಚಾರ್ಯರು ಸಹ ಭಾಷ್ಯ ಗ್ರಂಥಗಳನ್ನೆಲ್ಲ ಬರೆದಿರುವುದೇ ಅದಕ್ಕೋಸ್ಕರ. ಆ ಭಾಷ್ಯಗಳನ್ನೆಲ್ಲ ತೆಗೆದು ನೋಡಿದಾಗ ಅದರೊಳಗೆ ಯಾವ ರೀತಿಯಾಗಿ ಅವರು ಚರ್ಚೆಗಳನ್ನು ಮಾಡಿದ್ರು, ಒಂದು ಸಿ ಒಂದು ಸಿದ್ಧಾಂತವನ್ನ, ಒಂದು ವಿಚಾರವನ್ನ ತರ್ಕಬದ್ಧವಾಗಿ ಯಾವ ರೀತಿಯಾಗಿ ಅವರು ಪ್ರತಿಪಾದನೆ ಮಾಡಿದ್ರು ಅನ್ನುವುದನ್ನ ನಾವು ಅಲ್ಲಿ ನೋಡಬಹುದಾಗಿದೆ. ಹಾಗಾಗಿ ಈ ರೀತಿಯಾಗಿ ಪ್ರತಿಯೊಂದು ವಿಚಾರವನ್ನು ಸಹ ತರ್ಕಬದ್ಧವಾಗಿ ಸರಿಯಾಗಿ ನಮ್ಮ ಗ್ರಂಥಗಳಲ್ಲಿ ಪ್ರತಿಪಾದನೆ ಮಾಡಿ ತೋರಿಸಿದ್ದಾರೆ. ಮತ್ತೆ ನಮ್ಮ ಗ್ರಂಥಗಳಲ್ಲಿ, ನಮ್ಮ ಈ ಒಂದು ಧರ್ಮದಲ್ಲಿ ಪ್ರತಿಯೊಬ್ಬರಿಗೂ ಸಹ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವಂತಹ ಮಾರ್ಗವನ್ನು ಹೇಳಿದ್ದಾರೆ. ಯಾರನ್ನು ಸಹ ಬಿಡ್ಲಿಲ್ಲ. ಪ್ರತಿಯೊಬ್ಬರಿಗೂ ಸಹ ತಮ್ಮ ಜೀವನದಲ್ಲಿ ಲೌಕಿಕವಾದಂತಹ ಜೀವನ ಬೇರೆ, ಒಂದು ಧಾರ್ಮಿಕವಾದಂತಹ ಜೀವನವನ್ನು ನಡೆಸಿ ಜೀವನದಲ್ಲಿ ಅತ್ಯಂತ ಉತ್ತಮವಾದಂತಹ ಸ್ಥಿತಿಯನ್ನು ಪಡೆಯುವುದು ಹೇಗೆ ಅನ್ನುವುದಕ್ಕೆ ಖಂಡಿತವಾಗಿಯೂ ಎಲ್ಲರಿಗೂ ಸಹ ಮಾರ್ಗವನ್ನ ನಮ್ಮ ಗ್ರಂಥಗಳಲ್ಲಿ ಉಪದೇಶ ಮಾಡಿದ್ದಾರೆ. ಯಾರನ್ನು ಸಹ ನಮ್ಮ ಧರ್ಮವು ಬಿಟ್ಟಿಲ್ಲ. ಪ್ರತಿಯೊಬ್ಬರಿಗೂ ಸಹ ಶ್ರೇಯೋ ಮಾರ್ಗವನ್ನ ನಮ್ಮ ಗ್ರಂಥಗಳಲ್ಲಿ ಉಪದೇಶ ಮಾಡಿದ್ದಾರೆ. ಅವರವರು ಅದನ್ನು ಆಚರಣೆ ಮಾಡಬೇಕು, ಮಾಡಿ ತದ್ವಾರ ಈ ಒಂದು ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಸಹ ಇದ್ದೇ ಇದೆ. ಫಲದಲ್ಲಿ ಯಾವುದೇ ವಿಧವಾದಂತಹ ವ್ಯತ್ಯಾಸ ಇಲ್ಲ. ಎಲ್ಲರಿಗೂ ಸಹ ಅದರ ಒಂದು ಫಲ ಶ್ರೇಯ ಪ್ರಾಪ್ತಿ ಅನ್ನುವುದು ಖಂಡಿತವಾಗಿಯೂ ಆಗೇ ಆಗುತ್ತೆ. ಆದ್ದರಿಂದ ವಿಶೇಷವಾಗಿ ಈ ಒಂದು ಧರ್ಮದ ಬಗ್ಗೆ, ಈ ಒಂದು ಪರಂಪರೆ ಬಗ್ಗೆ ವಿಶೇಷವಾದಂತಹ ತಿಳುವಳಿಕೆಯನ್ನ ಪ್ರತಿಯೊಬ್ಬರು ಸಹ ಬೆಳೆಸ್ಕೊಳ್ಳಬೇಕು. ತಿಳುವಳಿಕೆ, ಶ್ರದ್ಧೆ, ಒಂದು ದೃಢವಾದಂತಹ ನಿಷ್ಠೆಯನ್ನ ಪ್ರತಿಯೊಬ್ಬರು ಸಹ ಬೆಳೆಸ್ಕೊಳ್ಳಬೇಕು. ಇವತ್ತಿನ ದಿವಸ ಅದು ಇಲ್ವಾದ್ರಿಂದಲೇ ಏನಾಗ್ತಿದೆ ಅಂತಂದ್ರೆ, ಈಗ ನಾನು ಹೇಳಿದ ಹಾಗೆ ಎಲ್ಲರಿಗೂ ಸಹ ಹಿಂದೂ, ನಾನು ಹಿಂದೂ ಧರ್ಮ ಧರ್ಮದವನು ಅಂತ ಹೇಳ್ಕೊಳ್ಳಿಕ್ಕೆ ಅಷ್ಟು ಶ್ರದ್ಧೆ ಅನ್ನೋದು ಬರ್ತಾ ಇಲ್ಲ. ಅಥವಾ ಯಾರಾದ್ರೂ ಇದಕ್ಕೆ ವಿರುದ್ಧವಾಗಿ ಮಾತಾಡ್ಬಿಟ್ರೆ, ಓ ಹಾಗಿದ್ರೆ ಅವ್ರು ಹೇಳ್ತಿರುವುದೇ ಸರಿಯಾಗಿದೆಯೇನೋ, ಅವನು ಯಾವ ತರ್ಕಗಳನ್ನು ಇಟ್ಕೊಂಡು ಇದಕ್ಕೆ ವಿರುದ್ಧವಾಗಿ ಮಾತಾಡ್ತಿದ್ದಾನೋ ಅದಕ್ಕಿಂತ ನೂರರಷ್ಟು ಆಳವಾಗಿ ಹೋಗಿ ತರ್ಕಗಳನ್ನು ನಮ್ಮ ಗ್ರಂಥಗಳನ್ನು ತೋರಿಸಿದ್ದಾರೆ. ಅದಕ್ಕೆ ಶಂಕರರು ಒಂದು ಮಾತು ಏನ್ ಹೇಳ್ತಾರೆ, ದುಸ್ತರ್ಕಾತ್ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನು ಸಂಧೀಯತಾಂ. ನೀನು ಸಹ ತರ್ಕವನ್ನು ಇಟ್ಕೊಂಡೇ ಮಾತಾಡಪ್ಪ, ತರ್ಕವನ್ನು ಬಿಟ್ಟು ಸುಮ್ಮನೆ ಏನೋ ಒಂದು ಸಿದ್ಧಾಂತ ನಿನ್ ತಲೆ ಮೇಲೆ ನಾವು ಕೂರಿಸುವುದಿಲ್ಲ. ಒಂದು ಸಿದ್ಧಾಂತ ಹೇಳಬೇಕಂದ್ರೆ ನಾವು ತರ್ಕದ ಮೂಲಕವಾಗಿ ಕೇಳ್ತೀವಿ, ಹೇಳ್ತೀವಿ. ನೀನು ಏನಾದ್ರೂ ಮಾತನಾಡುತ್ತಿದ್ರೆ ತರ್ಕದ ಮೂಲಕವಾಗಿ ಸರಿಯಾದಂತಹ ತರ್ಕವನ್ನು ಹೇಳು. ಸುಮ್ಮನೆ ನಿನ್ ಬಾಯಿಗೆ ಬಂದಂತಹ ತರ್ಕಗಳು, ದುಸ್ತರ್ಕಗಳನ್ನು ಮಾಡದೆ, ಕುತರ್ಕಗಳನ್ನು ಮಾಡದೆ ಸರಿಯಾದಂತಹ ತರ್ಕಗಳನ್ನು ಇಟ್ಕೊಂಡು ನೀನು ಮಾತನಾಡು ಮಾತನಾಡು ನಾವು ಚರ್ಚೆಗೆ ಸಿದ್ಧ. ಅದೆಷ್ಟೋ ಶಂಕರರ ಚರಿತ್ರೆಯಲ್ಲಿ ಎಷ್ಟೋ ಜನರ ಜೊತೆಗೆ ಅವರು ವಾದವನ್ನು ಮಾಡಿದ್ದಾರೆ. ಆದ್ರಿಂದ ಇಲ್ಲಿ ಸುಮ್ಮನೆ ಏನೋ ಒಂದು ಹೇಳಿಬಿಡುವುದು, ಅವ್ರ ಇಷ್ಟ ಬಂದ ಹಾಗೆ ಯಾರೋ ಏನೋ ಹೇಳಿಬಿಡುವುದು, ಅದನ್ನೇ ಎಲ್ಲರೂ ಸುಮ್ಮನೆ ಕಣ್ಣು ಮುಚ್ಕೊಂಡು ಆಚರಣೆ ಮಾಡಬೇಕು ಅಂತಿಲ್ಲ. ಹಾಗಿಲ್ಲ. ಏನೇ ಹೇಳಿದ್ರು ಅದರ ಬಗ್ಗೆ ಹಿಂದೆ ಒಂದು ತರ್ಕ, ಒಂದು ವಿಚಾರ ಅನ್ನೋದು ಅನ್ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಅದನ್ನೆಲ್ಲ ಮಾಡಿಯೇ ನಿರ್ಣಯ ಮಾಡಿ ಅದನ್ನ ಆಚರಣೆ ಮಾಡ್ಲಿಕ್ಕೆ ನಮಗೆ ಹೇಳಿದ್ದಾರೆ. ಆದ್ರಿಂದ ಈ ರೀತಿಯಾಗಿ ಆ ದೃಢವಾದಂತಹ ತರ್ಕಗಳಿಂದ ಒಂದು ಸರಿಯಾದಂತಹ ಪರಂಪರೆಯನ್ನ ಹಿಂದಿನವರು ನಿರ್ಮಿಸಿದ್ದಾರೆ. ಅದನ್ನ ಅನುಸರಣೆ ಮಾಡಿ ಆ ಮಾರ್ಗವನ್ನ ನಮಗೆ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಧರ್ಮದ ಮಹತ್ವವನ್ನ ಖಂಡಿತವಾಗಿಯೂ ಎಲ್ಲರೂ ಸಹ ತಿಳ್ಕೊಳ್ಳಬೇಕು. ಬೇಕಾದಷ್ಟು ಗ್ರಂಥಗಳಿವೆ, ಅನೇಕ ಗ್ರಂಥಗಳಿವೆ. ಆ ಎಲ್ಲ ಗ್ರಂಥಗಳಲ್ಲೂ ಅನೇಕ ವಿಧವಾದಂತಹ ವಿಚಾರಗಳಿವೆ. ಆ ವಿಚಾರಗಳಲ್ಲಿ ಕೆಲವು ವಿಚಾರಗಳನ್ನಾದ್ರೂ ನಾವು ಸರಿಯಾಗಿ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗಿಯೂ ಈ ಧರ್ಮದ ಬಗ್ಗೆ ನಮಗೆ ಸಂಪೂರ್ಣವಾದಂತಹ, ನಮಗೆ ವಿಶೇಷವಾದಂತಹ ಒಂದು ತಿಳುವಳಿಕೆ ಅನ್ನೋದು ಬರುತ್ತೆ. ಇದನ್ನ ಪ್ರತಿಯೊಬ್ಬರೂ ಸಹ ಆ ಸರಿಯಾದಂತಹ ತಿಳುವಳಿಕೆಯನ್ನ ಸರಿಯಾದಂತಹ ವ್ಯಕ್ತಿಗಳಿಂದ ಪಡ್ಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ, ಹೇಳಬಯಸ್ತಾ ಇದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.